ಗಣೇಶ ಹಬ್ಬ ಬಂತೆಂದ್ರೆ ಸಾಕು, ಎಲ್ಲರಲ್ಲೂ ಸಂಭ್ರಮ ಮನೆ ಮಾತಾಗ್ತದೆ. ಹಾಗೇನೆ ಪ್ರತಿ ವರ್ಷದ ಗಣೇಶ ಚತುರ್ಥಿಯಂದು ಏನಾದ್ರೂ ಹೊಸತನ್ನ ಮಾಡ್ಬೇಕೆನ್ನುವಂತಹ ಹಂಬಲ ಎಲ್ಲರಲ್ಲೂ ಇರುತ್ತೆ. ಅದೇ ರೀತಿಯ ಹೊಸತನವನ್ನ ತನ್ನ ಕಲಾ ಚಾತುರ್ಯದ ಮೂಲಕ ಮೂಡಿಸ್ತಾ ಬರ್ತಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಕಲಾವಿದ ಪ್ರವೀಣ್ ವರ್ಣಕುಟೀರ. ಪ್ರತಿಭಾನ್ವಿತ ಕಲಾಕಾರನಾಗಿರುವಂತಹ ಪ್ರವೀಣ್ ವರ್ಣಕುಟೀರ ಕಳೆದ ಹಲವು ವರ್ಷಗಳಿಂದ ಕಲಾಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು. ಅದರಲ್ಲೂ ಗಣೇಶ ಚತುರ್ಥಿ ಬಂತೆಂದ್ರೆ ಸಾಕು, ಇವರ ಕೈಚಳಕದಲ್ಲಿ ಹಲವು ಭಂಗಿಗಳ ಗಣೇಶನ ಕಲಾಕೃತಿಗಳು ಮೂಡಿಬರ್ತವೆ. ಅದರಲ್ಲೂ ಅತ್ಯಂತ ನಾಜೂಕಿನ ವಸ್ತುಗಳನ್ನೇ ಬಳಸಿಕೊಂಡು ಗಣೇಶನ ಕಲಾಕೃತಿಗಳನ್ನ ತಯಾರಿಸೋದು ಇವರ ಸ್ಪೆಷಾಲಿಟಿ. ಅಕ್ಕಿ ಕಾಳಿನಲ್ಲಿ ಗಣಪ, ಪೆನ್ಸಿಲ್ ತುದಿಯ ಚಾರ್ಕೋಲಿನಲ್ಲಿ ಗಣೇಶ, ಬಿದಿರಿನಲ್ಲಿ ಫೋಮ್ಸ್, ಗಾಜು ಹೀಗೆ ಎಲ್ಲಾ ವಸ್ತುಗಳನ್ನ ಬಳಸಿ ಪ್ರವೀಣ್ ಗಣೇಶನ ಕಲಾಕೃತಿಯನ್ನ ತಯಾರಿಸಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಬಾರಿ ಮರದ ಮುಚ್ಚಳ ಬಳಸಿ ವಿವಿಧ ಭಂಗಿಯ ಗಣೇಶನ ಕಲಾಕೃತಿಗಳನ್ನ ಸಿದ್ಧಪಡಿಸಿದ್ದಾರೆ. ಕೋರ್ಕ್ನಲ್ಲಿ ಗಣೇಶನ ಕೆತ್ತನೆ ಅತ್ಯಂತ ನಾಜೂಕು ಹಾಗೂ ಕಷ್ಟದ ಕೆಲಸವಾಗಿದ್ದು, ಇದರ ಒಂದು ಪಾರ್ಶ್ವದಲ್ಲಿ ಮಾತ್ರವೇ ಆಕೃತಿಗಳನ್ನ ಮಾಡಬಹುದಾಗಿದೆ. ಕೋರ್ಕ್ಗಳನ್ನ ತನ್ನ ಅಗತ್ಯಕ್ಕೆ ಅನುಗುಣವಾಗಿ ಮೊದಲು ಸಿದ್ಧಪಡಿಸಿ ಬಳಿಕ ಅವುಗಳನ್ನ ಜೋಡಿಸಿ ಸುಂದರ ಲಂಬೋದರನ್ನ ತಯಾರಿಸ್ತಾರೆ. ಕಲಾಕೃತಿಗಳನ್ನ ಇನ್ನಷ್ಟು ಆಕರ್ಷಕವಾಗಿ ಮಾಡುವ ಉದ್ದೇಶದಿಂದ ಈ ಕಲಾಕೃತಿಗಳಿಗೆ ಚನ್ನಪಟ್ಟಣದ ಗೊಂಬೆಗಳಿಗೆ ಬಳಸುವ ನೈಸರ್ಗಿಕ ಬಣ್ಣಗಳನ್ನ ಬಳಸಿದ್ದಾರೆ. ಪರಿಸರಕ್ಕೆ ಯಾವುದೇ ಹಾನಿಯಾಗದಂತೆ ಈ ಕಲಾಕೃತಿಗಳನ್ನ ತಯಾರಿಸಲಾಗಿದೆ. ಪ್ರತಿ ವರ್ಷ ಗಣೇಶನನ್ನ ಹೊಸ ಹೊಸ ವಸ್ತುಗಳನ್ನ ಆರಿಸಿ ಸಿದ್ಧಪಡಿಸ್ತಾರೆ. ಕಲಾವಿದರಿಗೆ ಗಣೇಶ ಅತ್ಯಂತ ಪ್ರಿಯವಾದ ದೇವರಾಗಿದ್ದು, ಪ್ರವೀಣ್ ವರ್ಣಕುಟೀರ ಕೂಡ ಗಣೇಶನ ಓರ್ವ ಗ್ರೇಟ್ ಫ್ಯಾನ್ ಆಗಿದ್ದಾರೆ.
ಪ್ರತಿ ವರ್ಷ ಗಣೇಶ ಹಬ್ಬ ಬಂದಾಗ ಒಂದು ಹೊಸ ವಿಧಾನದಲ್ಲಿ ಗಣೇಶನ ವಿಗ್ರಹಗಳನ್ನು, ಮೂರ್ತಿಗಳನ್ನು ಮಾಡುವ ಹವ್ಯಾಸವನ್ನು ಬೆಳೆಸ್ತಾ ಬಂದಿದೆ. ಒಂಬತ್ತನೇ ತರಗತಿಯಿಂದ ಅದೊಂದು ಅಕ್ಕಿಕಾಳಲ್ಲಿ ಮಾಡಿದ ಸಂದರ್ಭದಲ್ಲಿ ಎಲ್ಲರೂ ತುಂಬ ಇಷ್ಟಪಟ್ಟರು. ಅದೇ ಮತ್ತು ಅದು ತುಂಬ ಕಂಟಿನ್ಯೂ ಆಯಿತು ಅದು. ಹಾಗೆ ಒಂದು ಎರಡು ವರ್ಷ ಮತ್ತೆ ಮಾಡಲಿಕ್ಕಾಗಲಿಲ್ಲ, ಮತ್ತು ನಾನು ಕಂಟಿನ್ಯೂ ಮಾಡಿದೆ. ಹಾಗೆಯೇ ಹಲವಾರು ಮೆಟೀರಿಯಲ್ಗಳಲ್ಲಿ ಹೊಸ ಹೊಸ ಮೆಟೀರಿಯಲ್ ನಮಗೇನು ಸಿಗ್ತದೆ, ಕಾಣಲಿಕ್ಕೆ ಸಿಗ್ತದೆ ಮತ್ತು ಪ್ರಕೃತಿಗೆ ಏನು ಸಮಸ್ಯೆ ಆಗದ ರೀತಿಯ ಒಂದು ಮೆಟೀರಿಯಲ್ಸ್ ಏನು ವಸ್ತುಗಳು ಸಿಗ್ತದೆ. ಅದರಿಂದ ನಾವೊಂದು ಗಣೇಶನ ವಿಗ್ರಹಗಳನ್ನು ಮತ್ತು ಬೇರೆ ಬೇರೆ ಭಂಗಿಗಳನ್ನು ಒಂದು ಮಾಡೋ ವಿಧಾನವನ್ನು ತುಂಬ ಹವ್ಯಾಸವಾಗಿ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ಅದು ಈಗ ಹೊರಗಿನವರು ಈಗ ಕೇಳ್ತಾ ಇದ್ದಾರೆ, ನೆಕ್ಸ್ಟ್ ಇಯರ್ ಏನು ನೀವು ಎಂತ ಮಾಡ್ತಿದ್ದೀರಿ ಅಂತ. ಹಾಗೆ ಕಳೆದ ವರ್ಷ ಮೋಲ್ಡೆಟ್ ಮತ್ತು ಒಂದು ಯಾವುದು ಬಿದಿರು, ಹಾಗೆ ಹಲವಾರು ಮೆಟೀರಿಯಲ್ಸ್ಗಳಲ್ಲಿ ಮಾಡ್ತಿದ್ದೆ, ಫೋಮು ಮೆಟೀರಿಯಲ್ಸ್ಗಳಲ್ಲಿ. ಅಂದರೆ ಈ ವರ್ಷ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಈ ಮುಚ್ಚಳ, ವುಡನ್ ಮುಚ್ಚಳ ಏನಿದೆ ಅದು ಅದು ಆ ಕಾರ್ಕ್ ಅಂತ ಹೇಳ್ತೇವೆ. ಸೊ ಅದರಲ್ಲಿ ಒಂದು ಗಣೇಶನ ವಿಗ್ರಹಗಳು ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಈ ವರ್ಷ, ಭಾಳ ಚೆನ್ನಾಗಿದೆ. ಮತ್ತು ಅದಕ್ಕೆ ಪೇಂಟಿಂಗ್ ಏನಂತೇಳಿದರೆ, ಚನ್ನರಾಯ ಪಟ್ಟಣ ಚಂದ್ರ ಚನ್ನಪಟ್ಟಣದಲ್ಲಿ ಏನು ಗೊಂಬೆಗಳೇನು ಮಾಡ್ತೆ ಮಾಡ್ತಾರೋ ಅದರ ಬಣ್ಣಗಳನ್ನು ಹಚ್ಚಿದ್ದೇನೆ. ಅದು ಸ್ವಲ್ಪ ರಿಚ್ ಮತ್ತು ಕಾಂಟ್ರಾಸ್ಟಾಗಿ ಕಾಣ್ತದೆ, ಸ್ವಲ್ಪ ನೋಡಲಿಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣ್ತದೆ. ಸೊ ಹಾಗೆ ಅಲ್ಲಿ ಬೇರೆ ಬೇರೆ ಭಂಗಿಗಳಿದೆ, ಇಲಿಯೊಟ್ಟಿಗೆ ಆಟಾಡ್ತಿರೋದು ಮತ್ತು ತಬಲ ನುಡಿಸುವಂಥ ಗಣೇಶನ, ಮತ್ತು ಇಲಿ ಮೇಲೆ ವಾಹನ ಕೂತ್ಕೊಂಡು ಹೋಗುವಂಥದ್ದು. ಸೊ ಹಾಗೆಲ್ಲ ಹಲವಾರು ಭಂಗಿಗಳೆಲ್ಲ ಮಾಡಿದ್ದೇನೆ. ಈ ವರ್ಷ ನನಗೆ ಭಾಳ ಖುಷಿಯಾಗಿದೆ, ಯಾಕೆಂದರೆ ಕಲರ್ಸ್ಫುಲ್ಲಾಗಿ ಈ ಸಲ ಮಾಡಿದ್ದೇವೆ. ಮತ್ತು ಪ್ರಕೃತಿಗೆ ಇದರಿಂದ ಏನು ಸಮಸ್ಯೆ ಇಲ್ಲ. ಮತ್ತು ಎಲ್ಲ ಕಲಾವಿದರಿಗೆ ಗಣೇಶ ಹಬ್ಬ ಅಂತ ಹೇಳಿದರೆ ಏನಾದರೂ ಒಂದು ಹೊಸತು ಮಾಡೇ ಮಾಡ್ತಾರೆ. ಅದು ಕಲಾವಿದನಿಗೆ ತುಂಬ ಇಷ್ಟ ಅದು ಗಣೇಶ ಅಂತ ಹೇಳಿದರೆ. ಮತ್ತು ಯಾವುದೇ ಅಂದರೆ ಸಮಾಜಕ್ಕೆ ಮತ್ತು ಪ್ರಕೃತಿಗೆ ಏನು ಸಮಸ್ಯೆ ಆಗದ ರೀತಿಯಲ್ಲಿ ಹೀಗೆ ಎಲ್ಲ ಕಲಾವಿದರು ಮತ್ತು ಎಲ್ಲರೂ ತುಂಬ ಕೋಪ್ರೇಟ್ ಮಾಡ್ತಿದ್ದಾರೆ ಮಾಡಬೇಕು ಅಂತೇಳಿ. ಸೊ ಅದೇ ಥರ ನಾವೊಂದು ಗಣೇಶ ಬೇರೆ ಬೇರೆ ಮೆಟೀರಿಯಲಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಈ ಸಲ ನಾವು ಅದು ಯಾವುದು ವುಡನ್ ಮುಚ್ಚಳದಿಂದ ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಭಾಳ ಫಸ್ಟ್ ಕಷ್ಟ ಆಯಿತು, ಯಾಕೆಂತ ಹೇಳಿದರೆ ಅದು ಒಂದು ಕಡೆ ಮಾತ್ರ ಅದು ಕಟ್ಟಿಂಗ್ ಆಗೋದು, ಇನ್ನೊಂದು ಕಡೆ ನಾವು ಮಾಡುವ ಕಟ್ಟಿಂಗ್ ಆಗೋದಿಲ್ಲ ಅದರ ಆಪೋಸಿಟ್ ಡೈರೆಕ್ಷನಲ್ಲಿ. ಸೊ ಅದು ಒಂದು ಎರಡು ಮೂರು ಪ್ರಯೋಗ ಮಾಡಿ ಮತ್ತು ಎರಡು ತಿಂಗಳಿಂದ ಸ್ವಲ್ಪ ಸತತವಾಗಿ ಅದು ಪ್ರಯತ್ನ ಪಟ್ಟೆ. ಸೊ ಅದು ಸಕ್ಸಸ್ ಆಯಿತು, ಭಾಳ ಚೆನ್ನಾಗಿ ಬರ್ತಾಯಿದೆ. ಮತ್ತು ಬೆಂಕಿಗಡ್ಡಿಯಲ್ಲಿ ಸಹ ಒಮ್ಮೆ ಮಾಡಿದ್ದೆವು, ಐಸ್ ಕ್ರೀಮ್ ಸ್ಟಿಕ್ಸ್ ಸ್ಟಿಕ್ಕಲ್ಲೆಲ್ಲ ಮಾಡಿದ್ದೆವು. ಬಟ್ ಈ ಸಲ ಸ್ವಲ್ಪ ವಿಶೇಷ ಅಂತ ಅನ್ನಿಸ್ತದೆ. ಮತ್ತು ಎಲ್ಲರಿಗೊಂದು ಈಗ ಬಂದವರು ತುಂಬ ಖುಷಿ ಪಡ್ತಿದ್ದಾರೆ, ಗಣೇಶನ ವಿಗ್ರಹಗಳು ಮತ್ತು ಕಲರ್ಫುಲ್ಲಾಗಿ ಉಂಟು ಈ ಸಲ ಅದು ಅಂತ ಹೇಳ್ತಿದ್ದಾರೆ. ಹಾಗೆ ನಾವು ನಮ್ ನಮಗೆ ಸಂತೋಷ ಆಗ್ತಿದೆ. ಮತ್ತು ಎಲ್ಲರೂ ನಮಗೆ ಕೋಪ್ರೇಟ್ ಮಾಡ್ತಾ ಇದ್ದಾರೆ, ಇಲ್ಲಿಯ ಪೇರೆಂಟ್ಸ್ ಆಗಲಿ ಎಲ್ಲರೂ ಕೂಡ. ಧನ್ಯವಾದ.